ವಾಮ ಮಾರ್ಗಗಳ ಮೂಲಕ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ದೇವೇಂದ್ರ ಅಕ್ರಮವಾಗಿ ಚುನಾವಣೆ ನಡೆಸಲು ಮುಂದಾಗಿದ್ದಾರೆಂದು ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿ ಹೇಮಂತ್ ಗಂಭೀರವಾಗಿ ಆರೋಪಿಸಿದ್ದಾರೆ. ನೂರಾರು ಸದಸ್ಯರನ್ನ ಅನರ್ಹಗೊಳಿಸಿ ಏಕಪಕ್ಷೀಯ ನಿರ್ಧಾರ ಕೈಗೊಂಡು ಮತಪಟ್ಟಿಯಲ್ಲಿ ಹೆಸರುಗಳೇ ಇಲ್ಲದಂತೆ ಮಾಡಿದ್ದಾರೆ. ಅಲ್ಲದೆ ಚುನಾವಣೆಯ ವೇಳೆ ನಿರ್ದೇಶಕರುಗಳಿಗೆ ಆಮಿಷ ಬೆದರಿಕೆಯನ್ನ ಒಡ್ಡಿದ್ದು ಹತಾಶರಾಗಿ ನಮ್ಮ ವಿರುದ್ಧ ಆಣೆ ಪ್ರಮಾಣ ಹಾಗೂ ಇಲ್ಲಸಲ್ಲದ ಆರೋಪ ಮಾಡ್ತಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಹೇಮಂತ್ ಹಾಗೂ ತಂಡ ದೇವೇಂದ್ರಪ್ಪ ವಿರುದ್ಧ ಸಾಲು ಸಾಲು ಆರೋಪಗಳನ್ನ ಮಾಡಿದೆ. ತಾವು ನಿರ್ಮಿಸಿರುವ ಲೇಔಟ್ ಸೈಟುಗಳ ಮಾರಾಟಕ್ಕೆ ಮತ್ತೊಮ್ಮೆ ಅಧ್ಯಕ್ಷರಾಗಲು ಮುಂದಾಗಿದ್ದಾರೆ. ಈ ಹಿಂದೆ ನೌಕರರ ಕ್ಯಾಂಟೀನ್ ನಿರ್ಮಿಸಲು ರಶೀದಿ ನೀಡದೆ ಲಕ್ಷಾಂತರ ರೂಪಾಯಿ ವಸೂಲಿ ಮಾಡಿದ್ದಾರೆ. ಸುಳ್ಳು ಭರವಸೆಗಳನ್ನ ನೀಡಿ ಹೆಸರಿಗೆ ತಕ್ಕಂತೆ ದೇವೇಂದ್ರ ಅವರ ಕುತಂತ್ರ ಹಲವು ನಡೆಸಿದ್ದಾರೆಂದು ಪ್ರಾಥಮಿಕ ಶಿಕ್ಷಕರ ಸಂಘದ ನೌಕರರ ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಇದೇ ವೇಳೆ ಆರೋಪಿಸಿದರು. ಜೂನಿಯರ್ ಕಾಲೇಜಿನ ಉಪನ್ಯಾಸಕ ಮಂಜುನಾಥ್ ಅಧ್ಯಕ್ಷ ಸ್ಥಾನದ ಆಕಾಂಕ್ಷೆ ಎಂದು ತಿಳಿದು ಅವರು ಸ್ಪರ್ಧಿಸಲೇಬಾರದು, ಅವರನ್ನ ಅನರ್ಹಗೊಳಿಸಿ ಪಾರದರ್ಶಕತೆ ಇಲ್ಲದೆ ಮತದಾರರ ಪಟ್ಟಿಯಿಂದಲೇ ಅವರನ್ನ ಕೈಬಿಡಲಾಗಿದೆ. ಈ ಬಗ್ಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷರಿಗೆ ಪತ್ರ ಬರೆದರೂ ಯಾವುದೇ ರೀತಿಯ ಉತ್ತರ ಇನ್ನೂ ಬಂದಿಲ್ಲ ಎಂದು ಮಂಜುನಾಥ್ ಆರೋಪಿಸಿದರು. ಇಡೀ ಚುನಾವಣೆ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ಅನುಮಾನಗಳು ಇದ್ದು ಚುನಾವಣಾಧಿಕಾರಿಗೆ ಈಗಾಗಲೇ ದೂರು ನೀಡಿದ್ದೇವೆ. ಆದರೂ ಚುನಾವಣೆಗೆ ಇನ್ನೇನು ಎರಡು ದಿನ ಬಾಕಿ ಇರುವಂತೆ ಮತ್ತಷ್ಟು ಅಕ್ರಮಗಳು ನಡೆಯುವ ಸಂಶಯವಿದೆ. ಹಾಗಾಗಿ ಈ ಬಗ್ಗೆ ಚುನಾವಣಾಧಿಕಾರಿ ಗಮನ ಹರಿಸಬೇಕೆಂದು ಹೇಮಂತ್ ಮತ್ತು ತಂಡದವರು ಒತ್ತಾಯಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಕೃಷ್ಣಮೂರ್ತಿ, ಮಂಜುನಾಥ್, ಕಿರಣ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಚುನಾವಣೆನ ಗೊಂದಲ ಮಾಡ್ತಾಯಿದ್ದಾರೆ ಬಿಟ್ಟರೆ ನಮ್ಮ ಕಡೆಯಿಂದ ಯಾವುದೇ ರೀತಿಯಾದ ಗೊಂದಲಗಳು ಆಗ್ತಾಯಿಲ್ಲ. ನಾವು ಇದಕ್ಕೆ ಮುಂಚೆ ನಿರ್ದೇಶಕರ ಆಯ್ಕೆ ಚುನಾವಣೆಯಲ್ಲಿ ಸಮೇತ ಯಾವುದೇ ರೀತಿ ಗೊಂದಲ ಆಗ್ದಂಗೆ ನಿರ್ದೇಶಕರ ಆಯ್ಕೆ ಬಗ್ಗೆ ನಾವು ಸಹಕಾರ ಮಾಡಿ ಉತ್ತಮ ಉತ್ತಮವಾದ ರೀತಿಯಲ್ಲಿ ಒಂದು ಚುನಾವಣೆ ನಡೆದಿದೆ. ಅದೇ ರೀತಿ ಅಧ್ಯಕ್ಷರು ಮತ್ತು ಏನು ನಮ್ಮ ಜಿಲ್ಲಾ ಸಂಘದ ಪದಾಧಿಕಾರಿಗಳ ಒಂದು ಇದಕ್ಕೆ ಸಹ ಚುನಾವಣೆ ಇದೆ. ಆ ಚುನಾವಣೆಗೆ ಸಮೇತ ನಾವುಗಳು ಉತ್ತಮವಾದ ರೀತಿಯಲ್ಲಿ ನಡಿಬೇಕು. ಯಾಕೆ ನಾವೆಲ್ಲ ಸರ್ಕಾರಿ ನೌಕರ ಅಧಿಕಾರಿಗಳು, ನಾವು ನಮ್ಮನ್ನು ಭಾಳ ಜನ ನೋಡ್ತಾ ಇರ್ತಾರೆ. ನಮ್ಮಿಂದ ಯಾವುದೇ ಒಂದು ಅಪಚಾರ ಆಗ್ದಲೇ, ಯಾವುದೇ ತೊಂದರೆ ಆಗ್ದಲೇ ಸಾರ್ವಜನಿಕರಿಗೆ ಒಂದು ಉತ್ತಮವಾದ ಒಂದು ಮಾ ಮೆಸೇಜನ್ನು ನೀಡಬೇಕಾದ್ದು ನಮ್ಮ ಕರ್ತವ್ಯ. ಅದೇ ರೀತಿ ನಾವು ಚುನಾವಣೆ ನಡೆಸಬೇಕು ಅಂತ ಹೊರಟಿರೋದು. ಆದರೆ ಎದುರಾಳಿ ತಂಡಕ್ಕೆ ಏನಾಗಿದೆ ಅಂದರೆ ಅವರಲ್ಲಿರ್ತಕ್ಕಂಥ ಸಂಖ್ಯೆ ಕಡಿಮೆ ಆಗಿರೋದಕ್ಕೋಸ್ಕರ ಈಗಾಗಲೇ ಒಂದು ಸ ಒಂದು ಬಾರಿ ಅಧಿಕಾರ ಅನುಭವಿಸಿರೋದ್ರಿಂದ ಮತ್ತೆ ಬೇಕು ಅನ್ನಿಸ್ತಾ ಇದೆ. ಆದರೆ ಎಲ್ಲ ನಮ್ಮ ನೌಕರ ಬಂಧುಗಳು ಮತ್ತು ಅಧಿಕಾರಿ ಮಿತ್ರರು ಈ ಸಲ ಬದಲಾವಣೆ ಮಾಡಿ ಹೊಸ ತಂಡ ತರಬೇಕು ಅನ್ನೋದು ಅವರ ಮನಸ್ಸಲ್ಲಿದೆ. ಎಲ್ಲ ನಿರ್ದೇಶಕರು ಏನು ಆಯ್ಕೆ ಮಾಡಿದ್ದಾರೆ ಅಷ್ಟೂ ಜನನು ಅಷ್ಟು ಜನರು ನಮ್ಮಲ್ಲಿ ಗುರ್ಸ್ಕೊಂಡು ಎಲ್ಲರೂ ಸಮೇತ ನಿಮ್ಮೊಟ್ಟಿಗೆ ಬಂದು ನಿಮ್ಮ ಕೈ ಜೋಡಿಸ್ತೀವಿ, ನಿಮ್ಮ ಸಹಕಾರ ಇರ್ ನಿಮ್ಮ ನಿಮಗೆ ಸಹಕಾರ ಕೊಡ್ತೀವಿ. ಹೊಸದಾದ ಒಂದು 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 ಸಮಿತಿ ಸಮಿತಿ ರಚನೆ ಮಾಡಲ, ತಂಡ ರಚನೆ ಮಾಡಿ ಸ್ನೇಹ ಸ್ನೇಹವಾಗಿ ನಡೆಸ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರಿಗಿದೆ. ಅದೇ ರೀತಿ ನಾವು ಸಹ ಎಲ್ಲ ನಿರ್ದೇಶಕರುಗಳಿಗೆ ಮತ್ತೆ ಗೌರವ ಗೌರವಪೂರ್ವಕವಾಗಿ ನಾವು ಕೇಳ್ಕೊಳ್ಳೋದೇನಂತಂದರೆ, ಈ ಬಾರಿ ನಮ್ಮನ್ನು ಆರಿಸಿ ನಿಮ್ಮ ಏನು ಒಂದು ಸ್ಪಂದನೆ ನಿರೀ ನಿಮ್ಮ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಗೆ ತಕ್ಕಂತೆ ನಾವು ನಿಮಗೆ ಸ್ಪಂದನೆ ಮಾಡ್ತೀವಿ. ಮತ್ತು ನಮ್ಮ ನೌಕರರಲ್ಲಿ ಯಾವುದೇ ರೀತಿ ಗೊಂದಲಗಳಾಗದ ರೀತಿಯಲ್ಲಿ ಈ ಹಿಂದೆ ನಡೆದಂಥ ಏನು ಕೆಲವು ನಮ್ಮ ಅಚಾತುರ್ಯಗಳಿದೆಯಲ್ಲ ಅವ್ಯಾವುದು ಆಗದಲ್ಲಿ ನಡೆದೇ ರೀತಿಯಲ್ಲಿ ಒಂದು ಉತ್ತಮವಾಗಿ ಸಂಘ ನಡೆಸ್ಕೊಂಡು ಹೋಗಿ ನೋಡಿ. ಯಾವುದೇ ಆಗಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮಲ್ಲಿ ಒಂದು ಚುನಾವಣೆ ಅಂತ ಬಂದಾಗ ಪ್ರತಿಯೊಬ್ಬ ಮತದಾರರಿಗೂ ಹಕ್ಕಿರುತ್ತೆ. ನಾವು ಬಾ ಬೇರೆ ಎಲೆಕ್ಷನ್ಗಳಲ್ಲಿ ಏನು ಮಾಡ್ತೀವಿ, ನಾವು ಮತದಾರರುಗಳು ಸೇರ್ಪಡೆ ಮಾಡಿ ಅಂತೇಳಿ ನಮ್ಮ ಚುನಾವಣಾ ಆಯೋಗ ಏನು ಮಾಡುತ್ತೆ, ಪ್ರತಿ ಮನೆ ಮನೆಗೆ ಹೋಗಿ ನಾವು ಚ ನಾವು ಬಿ ಎಲ್ ಒ ಅಂತ ಅಪಾಯಿಂಟ್ಮೆಂಟ್ ಮಾಡಿ ಎಲ್ಲ ಮತದಾರರನ್ನು ಸೇರಿಸ್ಬೇಕು ಅಂತ ನಮ್ಮ ಇಷ್ಟ ಇರುತ್ತೆ. ಆದರೆ ನಮ್ಮ ಸರ್ಕಾರಿ ನೌಕರರು ಪ್ರತಿ ವರ್ಷ ಇನ್ನೂರು ರೂಪಾಯಿ ಕಟ್ಟಿ ಸ ವೈ ಐದು ವರ್ಷಕ್ಕೆ ಒಂದು ಸಾವಿರ ರೂಪಾಯಿ ದುಡ್ಡು ಕಟ್ಬಿಟ್ಟು ನಮ್ಮ ಮತ ಇಲ್ಲ ಅಂತಂದರೆ ನಮ್ಮ ಪರಿಸ್ಥಿತಿ ಏನಾಗಬೇಕು? ನಾವು ದುಡ್ಡು ಕೊಟ್ಟು ನಮ್ಮ ಮತ ಹಕ್ಕು ಕೊಡಿ ಅಂತ ಕೇಳ್ತಾ ಇರೋದು. ಆದರೆ ಇವರು ಆ ನಮ್ಮ ಹಕ್ಕನ್ನು ಮೊಟಕು ಮಾಡಿ ನಮ್ಮ ಅವರ ವಿರುದ್ಧವಾಗಿ ಯಾರ್ಯಾರು ಹೋರಾಡ್ತಾರೆ ಇದ್ದು ಅವರ ಹಕ್ಕನ್ನು ಮೊಟಕು ಮಾಡಿ ಒಂದು ಪ್ರಜಾಪ ಪ್ರಜಾಪ್ರಭುತ್ವ ವ್ಯವಸ್ಥೆನ ಹಾಳು ಮಾಡ್ತಾಯಿದ್ದಾರೆ. ಈ ರೀತಿ ಆಗೋದು ಒಳ್ಳೆಯದಲ್ಲ. ಈಗ ವಾಮಮಾರ್ಗ ಹಿಡ್ಕೊಂಡು ವಾಮಮಾರ್ಗ ಹಿಡ್ಕೊಂಡು ಸಂಘಕ್ಕೆ ಬಂದು ಅಧ್ಯಕ್ಷ ಪದವಿ ಅಥವಾ ಇನ್ನೊಂದು ಪದವಿ ಉಪಯೋಗಿಸ್ಬೇಕು ಅನ್ನೋದು ಅವರಿದೆ, ಅದು ಒಳ್ಳೆಯ ವ್ಯವಸ್ಥೆ ಅಲ್ಲ. ಒಂದು ಆರೋಗ್ಯ ಇಲಾಖೆಯಲ್ಲಿ ಎಪ್ಪತ್ತ ನಾಲ್ಕು ಜನ, ಅದೇ ರೀತಿ ಅರಣ್ಯ ಇಲಾಖೆಯಲ್ಲಿ ಇಪ್ಪತ್ತೈದು ಜನ, ಮತ್ತು ಕೆಲವು ಇಲಾಖೆಗಳು ಹೆಸ ಇಲಾಖೆಗಳಲ್ಲಿ ಇರ್ತಕ್ಕಂಥ ಮತದಾರರೇ ಇಲ್ಲ. ಗ್ರಂಥಾಲಯದಲ್ಲಿ ಎರಡು, ನಮ್ಮ ರೆವಿನ್ಯೂನಲ್ಲಿ ಐದು ಆರು, ನಮ್ಮ ರೆವಿನ್ಯೂನಲ್ಲೇ ಬಿಟ್ಟು ಯಾರು, ಪದವಿ ಪೂರ್ವ ಶಿಕ್ಷಣದಲ್ಲಿ ಮೂರು, A P M C A P M C ಒಂದು ಇಲಾಖೆಗೆ ಮರ್ಜ್ ಮಾಡಿದ್ದಾರೆ. ಆ ಇಲಾಖೆಗೆ ಮರ್ಜ್ ಮಾಡಿರ್ತಕ್ಕಂಥದ್ದು ಆ ಯಾರು ಮರ್ಜ್ ಮಾಡಿದ್ದಾರೆ ಆ ಒಂದು ಮೇಲ್ಗಡೆ ಮಾತ್ರ ಎರಡು ಇಲಾಖೆ ಹೆಸರಿದೆ. ಆ ಎರಡು ಇಲಾಖೆಯಲ್ಲಿ ಒಂದು ಕೆಳಗಡೆ ಬಂದಾಗ ಒಂದು ಇಲಾಖೆ ಹೆಸರು ಮತದಾರರು ಮಾತ್ರ ಇದ್ದಾರೆ, ಇನ್ನೂ ಒಂದು ಉಳಿದ ಇಲಾಖೆ ಮತದಾರರೇ ಇಲ್ಲ. ಈ ಎಪ್ಪತ್ತು ಒಂದನ್ನು ಒಂದು ಇನ್ನೂರು ಮುನ್ನೂರು ಜನ ಕೈ ಅದು ಅವ್ರಿಗೆ ಯಾರ್ಯಾರು ಬೇಡ ಅವ್ರನ್ನೆಲ್ಲ ಬಿಟ್ಟಿದ್ದಾರೆ, ಇಷ್ಟು ಅಂತಲ್ಲ.
ಅಲ್ಲ, ಒಟ್ಟು ಅಪ್ರಾಕ್ಸಿಮೇಟ್ ಹೇಳಿ ಸರ್.
ಈಗ ಒಂದು ಇನ್ನೂರಿಂದ ಇನ್ನೂರೈವತ್ತು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶನೇ ಕೊಡಲಿಲ್ವಲ್ಲ. ಏನಾಗಿದೆ ಅಂದರೆ, ನಾನು ಮೊದಲೇ ಹೇಳಿದ ರೀತಿಯಲ್ಲಿ ಚುನಾವಣೆಗೆ ಮುನ್ನ ಡ್ರಾಫ್ಟ್ ಬಿಡಬೇಕಿತ್ತು, ಆದರೆ ಡ್ರಾಫ್ಟ್ ಬಿಡಲಿಲ್ಲ.
ಚುನಾವಣೆಗೆ ಹದಿನೈದು
ಇಪ್ಪತ್ತೊಂಬತ್ತನೇ ತಾರೀಕು ಏನು ಚುನಾವಣಾ ದಿನಾಂಕ ನಿಗದಿಪಟ್ಟಿದ್ರು, ಆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಮಗೆ ಸಿಕ್ಕಿರೋದು ನಾಮಪತ್ರಗಳು ಮತ್ತು ಇದು ಮತದಾರ ಪಟ್ಟಿ.
ಈ ನಾಲ್ಕನೇ ಈ ಪ್ರಸ್ತಾಪ ಮಾಡ್ತಿರೋದು.
ಇಲ್ಲ ಇಲ್ಲ ನಾವು ಪ್ರಸ್ತಾಪ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಅದಕ್ಕೆ ಹಿನ್ನಡೆ ಆಗಿದ್ದಕ್ಕೋಸ್ಕರ ನಿನ್ನೆ ಆ ಒಂದು ಹತಾಶರಾಗಿ ಈ ರೀತಿ ಎಲ್ಲ ಹೇಳಿಕೆ ಕೊಡ್ತಾಯಿದ್ದಾರೆ. ಏನಂತ, ನಮ್ಮ ನೌಕರರು ಸಹ ಇದು ಮಾಡ್ತಾಯಿಲ್ಲ, ಅದು ಮಾಡ್ತಾಯಿಲ್ಲ, ಅವ್ರನ್ನ ಬೆದರಿಕೆ ಮಾಡ್ತಾಯಿದ್ದಾರೆ, ಆಣೆ ಮಾಡಿಸ್ತಾ ಇದ್ದಾರೆ. ಇದು ನಮ್ಮ ನಮ್ಮ ನೌಕರರು ದಾರಿ ತಪ್ಪಿಸೋ ವ್ಯವಸ್ಥೆ ಇದು. ನಮ್ಮ ನಿಲುವು ನಾವು ಏನು ಬಂದರೆ ಯಾವುದೇ ರೀತಿ ನೌಕರರುಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಮತ್ತು ಎನ್ ಪಿ ಎಸ್ ಹೋರಾಟ ಏನಿದೆ ಅದಕ್ಕೆ ನಾವು ಒಂದು ಸಹಮತವನ್ನು ಕೊಡ್ತೀವಿ. ಅದಕ್ಕೆ ಅವ್ರ ಜೊತೆ ನಾವು ಯಾವಾಗ ಇರ್ತೀವಿ. ಯಾಕೆಂದರೆ ಒಂದು ಇಲಾಖೆಯಲ್ಲಿ ಯಾರೇ ಇದ್ರೂ ಒಬ್ಬ ಎಲ್ಲ ಇಲಾಖೆಯೂ ನಾವು ಒ ಪಿ ಎಸ್ ಇದ್ದೀವಿ. ಅವ್ರಿಗೆ ಪಾಪ ನೆಕ್ಸ್ಟು ಎನ್ ಪಿ ಎಸ್ನವ್ರಿಗೆ ಪೆನ್ಷನ್ಸ್ ಇಲ್ಲ, ಆದ್ರೆ ಅವ್ರು ಏನು ಕೊಡ್ತಾರದು. ಉದಾಹರಣೆಗೆ ಒಂದು ಲೈಬ್ರರಿ, ಇದು ಫಿಶರೀಸ್ ಡಿಪಾರ್ಟ್ಮೆಂಟಲ್ಲಿ ಮೊನ್ನೆ ಒಬ್ಬರು ರಿಟೈರ್ಡ್ ಆದರು, ಹದಿನೆಂಟು ವರ್ಷ ಸರ್ವಿಸ್ ಮಾಡಿ ಅವ್ರಿಗೆ ಮೂರುವರೆ ಸಾವಿರ ರೂಪಾಯಿ ಪೆನ್ಷನ್. ಇವರು ನಮ್ಮ ಸರಿಯಾದ ಹಿಂದಿನ ಒಂದು ಸರಿಯಾದ ಸಂಘ, ಹಿಂದಿನ ಬಾಡಿ ಸರಿಯಾದ ರೀತಿಯಲ್ಲಿ ಸರ್ಕಾರ ಜೊತೆ ಸ್ಪಂದನೆ ಮಾಡಿ ಈ ನಮ್ಮ ಏನು ಕಷ್ಟಗಳಿದ್ದಾವೆ ಅವನ್ನೆಲ್ಲ ಅವ್ರಿಗೆ ತಂದಿದ್ದರೆ ಸರಿಪಡಿಸೋ ವ್ಯವಸ್ಥೆ ಮಾಡ್ತಿದ್ರು.
ನಾನು ಕೂಡ ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಆಕಾಂಕ್ಷಿಯಾಗಿದ್ದೆ, ಅಧ್ಯಕ್ಷ ಸ್ಥಾನಕ್ಕೂ ಆಕಾಂಕ್ಷಿಯಾಗಿದ್ದೆ. ನನಗೆ ಜನಬೆಂಬಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಮ್ಮ ದೇವೇಂದ್ರ ಅವರು ನಾನು ನಿಂತ್ಕೋಬಾರ್ದು ಅನ್ನೋ ಹುನ್ನಾರ ನಡೆಸ್ಬಿಟ್ಟು ನನ್ನನ್ನು ಡಿಸ್ಕ್ವಾಲಿಫೈ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು. ಆ ಪ್ರಯತ್ನದ ಫಲವಾಗಿ ಜೂನಲ್ಲಿ ಖಾಲಿ ಪೇಪರ್ ಇಟ್ಟು ನನಗೆ ನೋಟಿಸ್ ಕೊಟ್ಟಿದ್ದು, ಆಮೇಲೆ ಸಂಘದಿಂದ ನೋಟಿಸ್ ಕೊಟ್ಟಿದ್ದು. ನಾನೆಲ್ಲ ಕೇಳಿದ ಪ್ರಶ್ನೆಗಳಿಗೆ ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ ಅವರು. ಕೊನೆಯಲ್ಲಿ ಚುನಾವಣೆ ನಡೆಯೋ ಇನ್ನು ಹದಿನೈದು ದಿನ ಮುಂಚೆ ಇರುವಾಗ ಮತದಾರರ ಪಟ್ಟಿನ ಬಿಡುಗಡೆ ಮಾಡ್ತಾರೆ. ನಾನು ಅದನ್ನು ತೊಗೊಂಡು ಕೋರ್ಟಿಗೆ ಕೂಡ ಹೋಗಿದ್ದೆ. ಕೋರ್ಟಿಗೆ ಹೋದಾಗ ನನ್ನ ಡಿಸ್ಕ್ವಾಲಿಫೈ ಮಾಡೋದಕ್ಕೆ ಕಾರಣ ಕೊಟ್ಟಿದ್ದಾರಲ್ಲ, ಆ ಘಟನೆಗಳು ನಡೆದಿರೋದು ಇವರ ತೀರ್ಮಾನಕ್ಕಿಂತ ನಂತರ, ತೀರ್ಮಾನನ ಮುಂಚೆ ಮಾಡಿದ್ದಾರೆ. ಎರಡು ಏಳಕ್ಕೆ ತೀರ್ಮಾನ ಮಾಡ್ಕೊಂಡಿದ್ದಾರೆ. ನಾನು ಆ ಘಟನೆಗಳಿಗೆ ಕಾರಣ ಆಗಿರೋದು ಐದು ಏಳು ಮತ್ತು ಎಂಟು ಏಳನೇ ತಾರೀಕು. ಸೊ ಹಂಗಾಗಿ ನನ್ನ ನಿರ್ದೇಶ ಇದು ಚುನಾವಣೆಗೆ ಸ್ಪರ್ಧೆ ಮಾಡ್ದಂಗೆ ನಿರ್ದೇಶ ನಿರ್ಬಂಧ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ಇದನ್ನು ಮಾಡಿದ್ದಾರೆ. ಇದೇ ರೀತಿ ಹಲವು ಇಲಾಖೆಗಳಲ್ಲೂ ಕೂಡ ಈ ಪಥಪಟ್ಟಿನಲ್ಲಿ ಹಲವು ಲೋಪ ಆಗಿದೆ. ವೈದ್ಯಕೀಯ ಶಿಕ್ಷಣದಲ್ಲಿ ಎಪ್ಪತ್ನಾಲ್ಕು ಬಿಟ್ಟಿದ್ದಾರೆ. ಇನ್ನೊಂದು ಪಾಲಿಟೆಕ್ನಿಕ್ ಕಾಲೇಜಿನ ವಿಷಯದಲ್ಲಿ ನೋಡಿದರೆ ನಾಲ್ಕು ಜನ ಹೆಸರನ್ನು ಕಟ್ ಕೈ ಬಿಟ್ಟಿದ್ದಾರೆ. ಅಂದರೆ ಜೂನಲ್ಲಿ ಯಾರು ಕೊಟ್ಟರಲ್ಲ ನಿರ್ದೇಶಕರಾಗಿದ್ದವರು ನಿತ್ಯಾನಂದ ಅಂತೇಳಿ, ಅವ್ರಿಗೆ ಬೇರೆ ಕಡೆ ವರ್ಗಾವಣೆ ಆಗುತ್ತೆ. ವರ್ಗಾವಣೆ ಆದಮೇಲೆ ಈ ಪಟ್ಟಿ ಬಿಟ್ಟಿರೋದಕ್ಕೆ ಕಾರಣ ಏನಂತ ಕೇಳಿದರೆ, ಆ ನಾಲ್ಕು ಜನನ ತೆಗೆದುಬಿಟ್ಟು ಟ್ರಾನ್ಸ್ಫರ್ ಆಗಿ ಬಂದಿರೋರನ್ನ ಪಟ್ಟಿಗೆ ಸೇರಿಸಿದ್ದಾರೆ. ಆ ಪಟ್ಟಿ ಕೂಡ ನಮ್ಮ ಹತ್ರ ಇದ್ದಾವೆ ಈಗ. ಅಂದರೆ ಅರ್ಥ ಏನಂತ ಹೇಳಿದರೆ, ಇವರಿಗೆ ಯಾರು ಅನುಕೂಲ ಮಾಡಿಕೊಡ್ತಾರೋ, ಇವರಿಗೆ ಯಾರು ಫೇವರ್ ಆಗಿರ್ತಾರೋ ಅವರನ್ನು ಮಾತ್ರ ಉಳಿಸ್ಕೋಬೇಕು. ಯಾರು ಇವ್ರ ವಿರುದ್ಧ ತಲೆ ಎತ್ತಾರೋ ಧ್ವನಿ ಎತ್ತಾರೋ ಅವರನ್ನು ತೆಗೆದಾಕಬೇಕು ಅನ್ನೋದೇ ಇವ್ರ ಉದ್ದೇಶ ಆಗಿದೆ.